ಕಾಳಗಿ: ಕೆಇಬಿ ನಿರ್ಲಕ್ಷ್ಯದಿಂದ ಸುಟ್ಟ ಕಬ್ಬಿನ ಗದ್ದೆ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮದ ಶ್ರೀ ಜಗನ್ನಾಥ ಸಿಗಿ ರಟಕಲ್ ಸರ್ವೆ ನಂಬರ್ 548, 549ರಲ್ಲಿ ಸುಮಾರು 9 ಎಕರೆ 26 ಗುಂಟೆ ಕಬ್ಬು ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟಿದ್ದು ಕೆಇಬಿ ರವರ ನಿರ್ಲಕ್ಷ್ಯದ ಕಾರಣ ಜೋತು ಬಿದ್ದ ವೈರುಗಳಿಂದ ಕಬ್ಬು ಸುಟ್ಟಿದೆ. ಈ ಬಗ್ಗೆ ಎಷ್ಟೋ ಬಾರಿ ಕೆಇಬಿಗೆ ಹೋಗಿ ಹೇಳಿದ್ರೂ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸದ ಕಾರಣ ಕಬ್ಬು ನಾಶವಾಗಿದೆ. ಶನಿವಾರ ಮಧ್ಯಾಹ್ನ 4 ಗಂಟೆ ಸುಮಾರಿಗೆ ಚಿಂಚೋಳಿ ಅಗ್ನಿಶಾಮಕ ದಳದವರು ಬಂದು ಬೆಂಕಿ ನಂದಿಸಿದ್ರು. ಕಬ್ಬಿನ ಹೊಲಕ್ಕೆ ಬಂದ ಕೆಇಬಿ ರಟಕಲ್ ಅಧಿಕಾರಿಗಳು ಸಾಹೇಬಗೌಡ ಎಸ್ಒ, ಪವರ್ಮ್ಯಾನ್ ರಮೇಶ್ ಹಾಗೂ ಪಿಎಸ್ಐ ಶೀಲಾದೇವಿ ಆರಕ್ಷಕ ಠಾಣೆ ರಟಕಲ್ ಇವರು ಕಬ್ಬಿನ ಹೊಲಕ್ಕೆ ಬಂದು ಸ್ಥಳ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಂದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ರೈತ ಮುಖಂಡ ವೀರಣ್ಣ ಗಂಗಾಣಿ ಕೂಡಲೇ ಸುಟ್ಟಿರ್ತಕ್ಕಂತಹ ಕಬ್ಬಿನ ಹೊಲದ ಮಾಲೀಕನಿಗೆ ಸೂಕ್ತ ಪರಿಹಾರ ಒದಗಿಸಬೇಕು, ಮುಂದಿನ ದಿನಗಳಲ್ಲಿ ಈ ರೀತಿಯ ದುರ್ಘಟನೆ ಆಗದಂತೆ ಎಚ್ಚರ ವಹಿಸಬೇಕು, ಇಲ್ಲವಾದರೆ ಕೆಇಬಿ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡಿ ತಾಲೂಕಿನಾದ್ಯಂತ ಜೋತು ಬಿದ್ದ ವೈರುಗಳು, ಅಲುಗಾಡುತ್ತಿರುವ ಬಾಗಿ ನಿಂತ ಕಂಬಗಳು ಇವೆ, ಇನ್ನಾದರೂ ಅವುಗಳನ್ನು ಕೂಡಲೇ ಸರಿಪಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದರು. ಈ ಸಂದರ್ಭದಲ್ಲಿ ಹೊಲದ ಮಾಲೀಕರಾದ ಜಗನ್ನಾಥ್ ಸೀಗಿ, ರೈತ ಮುಖಂಡ ವೀರಣ್ಣ ಗಂಗಾಣಿ, ಅಹ್ಮದ್ ಪಟೇಲ್, ಶರಣಪ್ಪ ಪೂಜಾರಿ ಸೇರಿದಂತೆ ಇತರರು ಇದ್ದರು. ವರದಿ ಎಸ್ವಿ ಗಂಗಾಣಿ.
ಕಾಣತ್ತದ ಆ ಕಡೆಯಿಂದ ಎಲ್ಲ ಕಾಣ್ಬೇಕು ಹೊರಗಿಂದ.
ಹಾಂ, ಕಾಣತ್ತೆ ರೀ.
ನೀ ಏನ್ ಮಾಡಂದ್ರೆ ಎಲ್ಲ ಮಾಡ್ತೀನಿ ಒಟ್ಟು ನಮ್ಮ ರೈತರಿಗೆ ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಸುಮ್ಮ ಸರ್ಕಾರ ನೌಕರಿ ಕೊಟ್ಟ ಅಂತ ಆರಾಮ್ ತಂದು ಹೋಗ್ಬೇಡ. ರೈತರ ಕೆಲಸ
ಹಳ್ಳು ನೋಡ್ಕೋತ ಹೋಗಮ್ಮ.
ಹಾಂ ರೀ.
ನಾವೇ ರೈತರು ನಿಮ್ಗೆ ಹರಸ್ತಾರೆ. ನೀವು ಎಲ್ಲಿಗೆ ಹೋದ್ರು ಏ ನಮ್ಮ ಸಾಬ್ ಇದ್ದರು ಇಂಥವ್ರು ಅಂತ.
ಹಾ,
ತೊಂಬರ ಈ ಕಡೆ ತೊಂಬರ.
ಈಗ ನಿನ್ನ ಅವ್ರು ಹಳಿದು AWD ಪಾಪ ಎಲ್ಲ ರೂಟ್ ಹೇಳೋದು ರಾತ್ರಿ.
ತೊಂಬ ಈಗ ಹಂಗೆ ಬಾ, ಚಾಲು ಇರ್ಲಕ್ ಬಂದ್ ಮಾಡ್ಬೇಡ.
ಅವಶ್ಯಕತೆ ಇಲ್ಲ. ನೀವು
ಏ ಇರ್ಲಕ್ ಬಾ, ತೊಂಬ ನೀ.
ಅವ್ರು ಜಯರಾಮ್ದವ್ರು ಮೊದಲನೇದವ್ರು ರಾತ್ರಿ ಹೇಳೋರು.
ಬಂದ್ ಮಾಡ್ಬೇಡ ಹಂಗೆ.
ಅದಕ್ಕಿಂತ ನೀವು ಏನಿಲ್ಲ, ಫಸ್ಟ್ ಏನದ ಸೋಮವಾರ ದಿನ AWD ನಂಬರ್ನ ಕೊಟ್ಟು ಮಾತಾಡ್ತೀನಿ.
ಆ ಇನ್ಸ್ಪೆಕ್ಟರ್ ಆಫೀಸ್ಗೆ ಹೋಗಿ ಬರ್ತಾರ, ಬಂದು ಮತ್ತೆ ಅವರು ಫೋಟೋ ತಗೊಂಡು ಚೆಕ್ ಮಾಡತ್ತಾರ ರೀ.
ಅವರು
ನಿಮ್ಮ ಹೆಸರೇನ್ರಿ? ಇದು ಯಾರ ಹೊಲ ಇದು? ಹೆಸರು ಹೇಳ್ರಿ.
ಜಗನ್ನಾಥ್ ಶಿವರಾಯ ಸಿಗಿ ರಟ್ಕಲ್.
ಹಾ, ಎಷ್ಟ್ ಎಕರೆ ಅದರಿ ಕಬ್ಬ?
ಇದು 9.75 ಎಕರೆ ಕಬ್ಬ ಅದ ರೀ. ಇದು 1 ಎಕರೆ ಒಟ್ಟು ಉಳ್ದದ್ರಿ ಕೊನಿ.
ಒಟ್ಟು ಸುಟ್ಟದ್ರಿ ಇದು. ಹಾ, ಯಾರು ಬಂದಾರಲ್ರಿ ಇವ್ರ ಆಫೀಸರ?
ಇವ್ರು ಜೈ ಸಾಬ್ರಿ,
ಹಾ ಸರ್, ತಾವ್ ಯಾರು ಸರ್?
ಇವ್ರು ಲೈನ್ಮನ್ ಸಾಬ್ರು.
ಲೈನ್ ರಟ್ಕಲ್.
ಹಾ, ಏನ್ ಹೆಸರು ರೀ?
ರಮೇಶ್ ರೀ.
ಸರ್ ತಾವ್ರಿ?
ನಾವು ಸಾಹೇಬ್ ಅಂತ ಎಸೋ ರಟ್ಕಲ್.
ಎಸ್ ಸರ್ ಅಟ್ಕಲ್ ರೀ. ಸರ್, ಏನಾಗಿ ಸುಟ್ಟದ್ರಿ ಇದು ಕಬ್ಬ?
ಇವು ಶಾರ್ಟ್ ಆಗಿದ್ದೆ ರೀ ಲೈನು.
ಲೈನ್ ಗಾಳಿ
ಒಳಗೇನ್ ಕಂಬ ವೈರ್ ಹೋಗ್ಯದೇನ್ರಿ?
ಮ್ಯಾಗಿನ ವೈರ್ ರೀ, ಕಬ್ಬತ್ತಿ ಕಿಡಿಕಾರಕ್ಕೆ ಸುಟ್ಟ ಸರ್.
ಹಾ ಹಾ ಮತ್ತೆ ನೀವು ಮೊದಲು ಏನ್ ಅವ್ರು ಹೇಳಿರ್ಬೇಕಲ್ಲ ಸರ್, ಏನು ಮಾಡಿಲ್ರಿ?
ಏ ಮಾಡೇ ಸರ್, ಮನೆ ಹೈಟ್ ಅದಲ್ರಿ, ಮ್ಯಾಗೆ ಅದ್ರಿ ಅದು. ಪರಾಕ್ ಬಿದ್ದು ಅನಾವರ್ ಕಾರಣಕ್ಕೆ ಅದು ಕಬ್ಬು ಕಬ್ಬು ಎತ್ತರ ಆಗ್ಯದ, ಕಬ್ಬು ಎತ್ತರ ಆಗಿ ಅದಕ್ಕಾಗಿ ಸ್ವಲ್ಪ ಟಚ್
ಲೈನ್ ಅದು ಮಾಡ್ರಿ ವಿಡಿಯೋ.
ಹಾ ಹಾ ಇವ್ ಮಾವಿನ ಗಿಡ, ಜಾಪಳ ಗಿಡನು ಸುಟ್ಟಂಗ್ ಕಾಣ್ತಾವ ಸರ್.
ಸುಟ್ಟದ. ಹಾ, ಎಲ್ಲ ಸುಟ್ಟದ.
ಹಾ ಹಾ ಈಗ ಏನಂತ ಸರ್ ಇದಕ್ಕ?
ಇದಕ್ಕೆ ಮುಂದಿನ ನಾವು ಮುಂದೆ ಇದು ಮಾಡ್ತೀವಿ, ರಿಪೋರ್ಟ್ ಕಳಿಸ್ತೀವಿ ಮುಂದಿನ
ಹಾ ಹಾ
ನಮ್ಮ ಸಾಗರ ಬಂದು ಚೆಕ್ ಮಾಡ್ಕೆ
ಇಲ್ಲಿ.
ಹಾ
ಅದೇನದ ಇದು ಮಾಡ್ತಾರೆ.
ಮತ್ತೆ ನಾಳೆ ಬರ್ತಾರೆ ಅವ್ರು.
ಹಾ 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 ಬರ್ರಿ ಸರ್, ಬರ್ರಿ.
ಏ ಬರ್ತೇನೆ ನಮ್ಗ.
ಬಂಧುಗಳೇ, ಇದು ರಟ್ಕಲ್, ಕಾಳಗಿ ತಾಲೂಕ ರಟ್ಕಲ್ ಗ್ರಾಮದ ಜಗನ್ನಾಥ್ ಸೀಗಿಯವರ ಕಬ್ಬಿನ ಹೊಲ ಸಂಪೂರ್ಣವಾಗಿ ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟಿರ್ತದ. ಅದಕ್ಕಾಗಿ ಎಸ್ಒ ರಟ್ಕಲ್ ಅವ್ರು ಬಂದು ಕಬ್ಬು ಸುಟ್ಟಿರ್ತಕ್ಕಂಥ ಸ್ಥಳ ಪರಿಶೀಲನೆ ಮಾಡ್ಯಾರ ಇವತ್ತ. ಅದಕ್ಕ ಇದು ಸುಟ್ಟಿರ್ತಕ್ಕಂಥ ವೀಕ್ಷಣೆ ಮಾಡಿ ಸೂಕ್ತ ಈ ರೈತಗೆ ಪರಿಹಾರ ಕೊಡಿಸ್ಬೇಕಂತ ಇದೊಂದು ವಿಡಿಯೋ ಮುಖಾಂತರ ತಮಗ್ ತಿಳಿಸ್ಲಾತ ಇದೆ.
ಈ ಕಡೆ.